ಇದೆ ರಾಮ ಮಂದಿರದ ಬಗ್ಗೆ ಏನು ಖುಷಿ?
ಸರ್? ರಾಮ ಮಂದಿರ ಆಗಿರೋದು ತುಂಬ ಖುಷಿ ಅಲ್ವಾ ಸರ್? ಹಾಂ, ತುಂಬ ಖುಷಿ ಆಯಿತು.
ಏನು ಅನ್ಸುತ್ತೆ?
ಇಡೀ ದೇಶದಲ್ಲಿ ಹಬ್ಬ ಆಚರಿಸವ್ರೆ ರಾಮ ಮಂದಿರ ಓಪನ್ ಆಗಿರೋದು, ತುಂಬ ಖುಷಿ ಆಯಿತು.
ಸೊ ಅದನ್ನು ಈಗ ಕಟ್ಟಿರೋದ್ರಿಂದ ಅದು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡೋರು ಹಂಗೆ ಹಂಗೆ ಅಂತ ಹೇಳ್ತಾರೆ ಕೆಲವರು.
ಎಲ್ಲ ಯಾವ ಟ್ಯಾಕ್ಸ್ ದುಡ್ಡೇನು ಖರ್ಚು ಮಾಡಿಲ್ವಲ್ಲ ಸರ್, ಎಲ್ಲ ಭಕ್ತಾದಿಗಳು ಕೊಟ್ಟಿರೋ ದುಡ್ಡಲ್ಲಿ ಮಾಡವ್ರೆ. ಯಾರದೇ ಟ್ಯಾಕ್ಸ್ ದುಡ್ಡಾಗಲಿ ಯಾವುದೇ ಸರ್ಕಾರದ ದುಡ್ಡಾಗಲಿ ಖರ್ಚು ಮಾಡಿಲ್ವಲ್ಲ, ಭಕ್ತಾದಿಗಳು ದುಡ್ಡು ಕೊಟ್ಟವ್ರೆ, ಅದ್ರಲ್ಲಿ ಕಟ್ಟವ್ರೆ ರಾಮ ಮಂದಿರನ.
ಈ ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯನವ್ರ ಆಡಳಿತ ಹೇಗೆ ಮೆಚ್ಕೊಂಡಿದ್ರು?
ಯಾವುದು ಸರ್?
ಸಿದ್ದರಾಮಯ್ಯನವರು ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ, ರೀಚ್ ಆಗಿದೆಯಾ
ಗ್ಯಾರಂಟಿ ಎಲ್ಲ ರೀಚ್ ಆಗಿದೆ, ಬೇಕಾಗಿರಲಿಲ್ಲ.
ನಿಮಗೆಲ್ಲ? ಬಂದಿದೆಯಾ?
ಯಾವುದು ಬರ್ತಾಯಿದೆ ಸರ್, ಬರ್ತಾ ಎಲ್ರಿಗೂ ಬಂದಿದೆ, ಎಲ್ಲರ ಆಡಳಿತನೂ ಚೆನ್ನಾಗಿದೆ.
ಬಂದಿದೆ, ಬರ್ತಾ ಇದೆ, ಬಂದಿದೆ.
ರಾಮ ಮಂದಿರದ ಬಗ್ಗೆನೂ ನಮ್ಗೆ ತುಂಬ ಖುಷಿ ಇದೆ, ಹೆಮ್ಮೆ ಇದೆ.
ಈಗ ರಾಜ್ಯದಲ್ಲಿ ಸರ್ ಇವರು ಗ್ಯಾರಂಟಿ ಮೇಲೆ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಏನಾದರೂ ಸೀಟ್ಗಳು ಕಾಂಗ್ರೆಸ್ಸಲ್ಲಿ ಜಾಸ್ತಿ ಆಗ್ಬೋದಾ?
ಇಲ್ಲ ಸರ್, ಏನಿದ್ರು ಮೋದಿನೇ, BJPನೇ.
ಅಲ್ಲ ಸರ್, ಗ್ಯಾರಂಟಿಗಳೆಲ್ಲ ಕೊಟ್ಟವರಲ್ಲ, ಲಾಭ ಆಗಿದೆಯಲ್ಲ?
ಗ್ಯಾರಂಟಿ ಏನೇ ಕೊಟ್ಟಿದ್ರು ಸೆಂಟ್ರಲಲ್ಲಿ BJPನೇ ಬರಬೇಕು.
ಯಾಕಂದ್ರೆ ಈಗ ಒಂದು ನಮ್ಮ ಅಕೌಂಟಿಗೆಲ್ಲ ಒಂದು 5-6 ಸಾವಿರ ರೂಪಾಯಿ ತಿಂಗಳು ತಿಂಗಳು ಬರ್ತಾ ಇದೆ ಅಂದರೆ ಒಂದು ಸ್ವಲ್ಪ ಏನಾದರೂ ಹೆಲ್ಪ್ ಆಗ್ಬೋದೇನಪ್ಪ ಇದ್ದರೆ ಸಿದ್ದರಾಮಯ್ಯನವರು ಹಂಗೆ.
ಬರಲಿ, ಏನು ಬಿಡಿ ಸರ್, ನಮಗೆ ಸೆಂಟ್ರಲಲ್ಲಿ BJPನೇ ಬರೋದು.
ರಾಜ್ಯದಲ್ಲಿ ಬೇಕಾದ್ರೆ ಸಿದ್ದರಾಮಯ್ಯನವರು ಇರಲಿ,
ಅವರೇ ಆಡಳಿತ ಮಾಡ್ಕೊಳ್ಳಿ, ಇನ್ನೂ 5 ವರ್ಷ ಅವರೇ ಮಾಡ್ಕೊಳ್ಳಿ. ಸೆಂಟ್ರಲಲ್ಲಿ ನಮಗೆ ಮೋದಿಜಿನೇ ಬರಲಿ.
ರಾಜ್ಯದಲ್ಲಿ ಮಾತ್ರ ಇವ್ರು ಇರಲಿ, ಸೆಂಟ್ರಲ್ ಮಾತ್ರ ಅವ್ರು ಇರಲಿ.
ಇನ್ನೂ 5 ಇಲ್ಲ ಅಂದರೆ ಇನ್ನೂ 10 ವರ್ಷ ಅವರೇ ಆಡಳಿತ ಮಾಡ್ಕೊಳ್ಳಿ, ಸೆಂಟ್ರಲಲ್ಲಿ ಮೋದಿನೇ ಬರಬೇಕು.
ಈಗ ಮೋದಿಯವ್ರ ಆಡಳಿತ ಹೇಗೆ ಸರ್, ಹೇಗೆ ಮೆಚ್ಕೊಂಡಿದ್ದೀರಾ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಕೆಲವ್ರು ಅಂತಾರೆ ಕಾಣಿಸೋದೇ ಇಲ್ಲ ಅವ್ರು, ಏನು ಡೆವಲಪ್ಮೆಂಟ್ಸು ಏನು ರೀಚ್ ಆಗಲ್ಲ, ಏನು
ಅವ್ರೇನು ಹತ್ರ ಹೋಗಿ ನೋಡಿರ್ತಾರ ಸರ್, ನಾವು ಹೋಗಿ ನೋಡಿಲ್ಲ, ದೂರದಿಂದ ನೋಡೇನೆ ಗೊತ್ತಾಯ್ತೈತೆ. ಚೆನ್ನಾಗಿ ಆಡಳಿತ ಮಾಡ್ತಾರೆ,
ಈಗ ಇನ್ಫ್ರಾಸ್ಟ್ರಕ್ಚರು ರೋಡ್ಗಳೆಲ್ಲ ಮತ್ತು ಇವೆಲ್ಲ ಏನು ಅನ್ಸುತ್ತೆ ಸರ್ ಮಾಡಿದ್ದಾರೆ?
ಎಲ್ಲ ಚೆನ್ನಾಗಿದೆ ಅಲ್ಲ ಸರ್.
ಈಗ ಡಿಫೆನ್ಸಲ್ಲಿ ಸರ್ ಅಂದರೆ ಭದ್ರತೆ, ನಮ್ಮ ಗಡಿ ಭದ್ರತೆ, ಸೈನಿಕರಿಗೆ
ಗಡಿ ಭದ್ರತೆಯಲ್ಲಿ ಬೇರೆ ಮಾತಾಡೋಂಗೆ ಇಲ್ವಲ್ಲ, ಇವ್ರು ಬಂದಮೇಲೆ ಫುಲ್ ಬಿಗಿಯಾಗಿದೆ.
ಮೊದಲು 70 ವರ್ಷದ ಹಿಂದೆ ಸರ್ ಕಾಂಗ್ರೆಸ್ ಅವರೆಲ್ಲ ಆಡಳಿತ ಮಾಡಿ,
ನಾವು ಅಷ್ಟು ವರ್ಷದಿಂದ ನೋಡಿಲ್ಲ ಸರ್. ನಾವು ನೋಡಿರೋದು ನರೇಂದ್ರ ಮೋದಿಯವ್ರ ಆಡಳಿತ,
ಮನಮೋಹನ್ ಸಿಂಗ್ ಅವರ ಆಡಳಿತ ನೋಡಿದ್ದೀರಾ 10 ವರ್ಷ,
ನಾವು ನೋಡಿಲ್ಲ ಸರ್, ಅಷ್ಟು ಜಾಸ್ತಿ ನೋಡಿಲ್ಲ. ನಾವು ನೋಡಿರೋದೇನಿದ್ರು ನರೇಂದ್ರ ಮೋದಿಯವ್ರ ಆಡಳಿತ ಅಷ್ಟೇ.
ಅವ್ರದ್ದು ಮೆಚ್ಕೊಂಡಿದ್ದೀರಾ ನರೇಂದ್ರ ಮೋದಿ ಅವ್ರದ್ದು?
ಯಾರ್ದು ನಮಗೆ ಪೂರ್ತಿ ಮೆಚ್ಚುಗೆ ಇದೆ.
ಇವ್ರು ಮಾಡ್ತಾ ಇರೋದು ಆಡಳಿತ ಚೆನ್ನಾಗಿದೆ, ಡೆವಲಪ್ಮೆಂಟ್ಸ್ ಚೆನ್ನಾಗಿದೆ, ಜನರ ವಿರುದ್ಧವಾಗಿ ಏನು ಮಾಡಲ್ಲ, ಜನರ ಪರವಾಗಿ ಮಾಡ್ತಾರ.
ಮಾಡಲಿ, ಇನ್ನೂ 5 ವರ್ಷ ನಮ್ಗೆ ಅವರೇ ಬರಬೇಕು, ಮಾಡ್ತಾರೆ.
ಹಾಂ ಸರ್, ಈಗ ನಿಮಗೆ ಏನಾದರೂ ಅನುಕೂಲ ಆಗಿದೆಯಾ ನರೇಂದ್ರ ಮೋದಿ ಅವ್ರು ಮಾಡಿರೋದು ನಿಮಗೆ
ಯಾರಿಗೆ ಆಗಿದೆ ಸರ್?
ವೈಯಕ್ತಿಕವಾಗಿ?
ದೇಶಕ್ಕಾಗಿದೆ ಸಾಕು ನಮಗೆ ಅನ್ನೋದಕ್ಕಿಂತ ದೇಶಕ್ಕೆ ಚೆನ್ನಾಗಿ ಮಾಡೋರೆ ಅಷ್ಟೇ ಸಾಕು ನಮಗೆ.
ಅಲ್ಲ, ಎಲ್ಲ ಕೇಳೋದು ಈಗ ಈಗ ನಮ್ಮ
ಎಲ್ರಿಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಮನೆಗೆ ಬಂದು ಮಾಡ್ಕೊಡೋಕ್ಕಾಯ್ತದ ಸರ್? ದೇಶಕ್ಕೆ ಒಳ್ಳೇದು ಮಾಡ್ಬೇಕು ಅಷ್ಟೇ ನಮಗೆ. ಏನಂತೀರ?
ಏಜ್ ಆಗೋಯ್ತು, ಏನು ಮಾಡ್ತೀರಾ ಈಗ?
ಯಾರಿಗೆ
73 ಆಗೋಯ್ತು ಮೋದಿ ಅವ್ರಿಗೆ.
ನೆಕ್ಸ್ಟ್ ಯಾರಾದರೂ ಬರ್ತಾರೆ, ಯೋಗೀಜಿ ಬರಲಿ ಬಿಡಿ.
ಅವ್ರ ಥರನೇ ನಡ್ಸ್ಕೊಂಡು ಹೋಗ್ತಾರೆ ಅಂತೀರ?
ನಡೆಸ್ತಾರೆ.
ಹಾಂ, ಹೌದಾ?
ಯೋಗೀಜಿ ಬರಲಿ ನೆಕ್ಸ್ಟ್.
ಅವ್ರ ಥರ ನಡೀತಾರೆ ಇದೆ BJP.
ಓ, ಇನ್ನೂ ಚೆನ್ನಾಗಿ ನಡೀತಾರೆ.
ಹೌದಾ? ಅವ್ರು ಬಂದರೆ ಈಗ ಅಂದರೆ ಒಟ್ಟಿನಲ್ಲಿ BJPಗೆ ಹಾಕ್ಬೋದು ಓಟು.
ಹ್ಞೂ, ನಾವು BJPಗೆ ಹಾಕೋದು. ಯಾರು ಏನಾದರೂ ಹಾಕೊಳ್ಳಿ, ಎಲ್ಲಿಗಾದರೂ ಹಾಕೊಳ್ಳಿ, ನಾವು ಮಾತ್ರ BJPಗೆ ಹಾಕೋದು.
ಈಗ ಕೇಂದ್ರದಲ್ಲಿ ಇದು ಯಾವುದು ಸರ್, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದು, ಅದರಿಂದ ಏನಾದ್ರು ವೋಟಿಂಗ್ ಜಾಸ್ತಿ ಆಗುತ್ತಾ ಏನು?
ಆಗ್ಬೋದು ಸರ್, ಆಗುತ್ತೆ.
ಹ್ಞೂ. ಅಕಸ್ಮಾತ್ ಕಟ್ಟಲಿಲ್ಲ ಅಂದಿದ್ರೆ ಮೋದಿನ ಏನಾದ್ರು ತಿರಸ್ಕಾರ ಮಾಡ್ಬಿಡ್ತಿದ್ರಾ?
ಇಲ್ಲ ಇಲ್ಲ, ರಾಮಂದ್ರಕ್ಕೋಸ್ಕರ ಅವ್ರನ್ನ ಇಷ್ಟಪಡ್ತಾ ಇಲ್ಲ.
ಹಾಂ,
ವ್ಯಕ್ತಿತ್ವ ಚೆನ್ನಾಗಿದೆ, ಅವ್ರಿಗೋಸ್ಕರ ಇಷ್ಟಪಡ್ತೀವಿ ಅಷ್ಟೇ.
ಜಾತ್ಯತೀತವಾಗಿ ಇಂಥ ಜಾತಿ ಅಂಥ ಜಾತಿ ಅಂತಿಲ್ಲ, ಎಲ್ಲರಿಗೂ.
ಯಾರಿಗೂ ಏನು ನೋಡಿ ಎಲ್ಲರಿಗೂ ಮಾಡ್ತಾವ್ರೆ.
ಅದರಿಂದ ಕೇಂದ್ರದಲ್ಲಿ.
ನರೇಂದ್ರ ಮೋದಿಯವರೇ ಬರಬೇಕು.
Thank you. ತಮ್ಮ ಹೆಸರು ಹೇಳಿ.
ವಿಜಯ್ ಕುಮಾರ್ ಅಂತ.
ಏನು ಕೆಲಸ ಸರ್?
ನಾವು ಆಟೋ ಡ್ರೈವರು, ಮೈಸೂರು.
ಯಾವ ಊರು ಸರ್? ಸರ್, ಇಲ್ಲಿ ಪ್ರತಾಪ್ ಸಿಂಹ ಅವರು MP ಆಗಿದ್ದಾರೆ ಈಗ. ಈಗ ಅವ್ರಿಗೆ ಸ್ವಲ್ಪ ಕಾಂಪಿಟೇಷನ್ ಏನಾದ್ರು ಇದೆಯಾ ಅಥವಾ ಏನಾದ್ರು ಬರ್ತಾರಾ ಸರ್ ನೆಕ್ಸ್ಟ್ ಟರ್ಮ್ಗೆ?
ಕಾಂಪಿಟೇಷನ್ ಎಲ್ಲರನ್ನೂ ವಿರೋಧ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ ಸರಿ ಪರವಾಗಿ.
ಈಗ ಏನಾದರೂ ರೂಮರ್ ಎಲಿಗೇಷನ್ಸ್ ಎಲ್ಲ ಆಯಿತು, ಸ್ಮೋಕ್ ಬಾಂಬು ಮತ್ತು ಅವ್ರ ತಮ್ಮಂದು ಸ್ವಲ್ಪ ಕೇಸ್ಗಳಾದವು, ಇದರಿಂದ ಏನಾದ್ರು ವೋಟಿಂಗ್ ಏನಾದ್ರು ಕಡಿಮೆ ಆಗುತ್ತೆ?
ಸರ್, ಅದ್ರ ಬಗ್ಗೆ ಅಷ್ಟಾಗಿ ನಾನು ಇದು ಮಾಡೋಕ್ಕಾಗಲ್ಲ. ಯಾಕೆಂದರೆ ಇರೋದ್ರಲ್ಲಿ ಎಲ್ಲರನ್ನೂ ವಿರೋಧ ಮಾಡ್ಕೊಂಡು ಒಬ್ಬ ಮುಖ್ಯಮಂತ್ರಿ ಇರೋ ಜಾಗದಲ್ಲೆಲ್ಲ ಹೋಗಿ ಇದು ಮಾಡಿ ಎಲ್ಲ ಆಗಿದೆ. ಆದ್ದರಿಂದ ಎಲ್ಲರನ್ನೂ ವಿರೋಧ ಮಾಡ್ಕೊಂಡಿದ್ದಾರೆ, ಅಷ್ಟಂತ ಹೇಳಬಲ್ಲೆ ಅಷ್ಟೇ. ಆಮೇಲೆ
ಅದೇನು ಸ್ವಲ್ಪ ಕಷ್ಟ ಇದೆ ಅಂತ. ಮೋದಿ ಅವರು ಆಡಳಿತ ಹೇಗಿದೆ?
ಮೋದಿ ಅವ್ರದ್ದು ಆಡಳಿತ ತುಂಬ ಚೆನ್ನಾಗಿದೆ. 500 ವರ್ಷದ ಇತಿಹಾಸ ಅವರು ಮಾಡಿರೋದು ತುಂಬ ಒಳ್ಳೆಯದಾಗಿದೆ. ಅದರ ಬಗ್ಗೆ ಯಾರೂ ಮಾಡದೇ ಇರೋ ಅಂಥದ್ದು ಕೆಲಸ ಮಾಡಿದ್ದಾರೆ. ನಮ್ಮ ಮಕ್ಕಳೆಲ್ಲ ಅವ್ರು ನಮ್ಮ ಆ ಮಕ್ಕಳು ಕೂಡ ನೆನ್ಸ್ಕೊಳ್ಳೋ ಮಟ್ಟಿಗೆ ಮಾಡಿದ್ದಾರೆ, ಇಲ್ಲ ಅಂತ ಹೇಳೋಕ್ಕಿಲ್ಲ. ತುಂಬ ಚೆನ್ನಾಗಿ ಒಳ್ಳೇದು ಮಾಡಿದ್ದಾರೆ. ನೆಕ್ಸ್ಟು ಒಂದು ನಾವು ಹೇಳೋದೇನು ಗೊತ್ತೇ, ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ನಮ್ಮ ಆಟೋ ಡ್ರೈವರ್ಗಳಲ್ಲಿ ಒಂದು ಏನಪ್ಪ ಅಂತಂದರೆ, ವಯಸ್ಸಾಗಿರ್ತಾರೆ, ಅವ್ರಿಗೊಂದು ಪಿಂಚಿನ್ ಓಡ್ರು ಆ ಥರ ಒಂದು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮೋದಿಯವ್ರಿಗೆ ಕಳಕಳಿಯಿಂದ ನಾನು ಆಟೋ ಗನ್ನೋಸ್ ಆಟೋ ಅಧ್ಯಕ್ಷರಾಗಿ ನಾನು ಮನವಿ ಇದು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮ್ಮ ಇಡೀ ಕರ್ನಾಟಕ ಅಲ್ಲ, ಎಲ್ಲ ಇಡೀ ಇಂಡಿಯಾದಲ್ಲಿ ಆಟೋ ಡ್ರೈವರ್ಗಳಿಗೆ ಇದೊಂದು ಸ್ಕೀಮ್ ಒಂದು ಒಳ್ಳೇದು ಮಾಡಿಕೊಡ್ಬೇಕು ಅಂತ ನಾನು ಮೋದಿ ಸಾಹೇಬ್ರಿಗೆ ಕೇಳ್ಕೊತಾ ಇದ್ದೀನಿ.
ಬೇರೆಯವ್ರು ರಿಟೈರ್ಮೆಂಟ್ ಆದರೆ ಪೆನ್ಷನ್ ಬರುತ್ತೆ.
ಪಿಂಚನು ನಮಗೆ ಯಾವುದೂ ಸೌಲಭ್ಯ ಇಲ್ಲ ಸರ್.
ಹೌದು.
ಈ ಕಾಂಗ್ರೆಸ್ ಬಂತು, ಕಾಂಗ್ರೆಸ್ಸಲ್ಲೂ ನಮ್ಮ ಆಟೋದವ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಇವಾಗ ನೋಡಿ ಬಸ್ಸು ಬಿಟ್ಬಿಟ್ರು. ಇವಾಗ ನಮ್ಮ ಜೀವನ ಯಾರು ಕೇಳ್ತಾವ್ರೆ ಸರ್? ಯಾರೂ ಕೇಳ್ತಾ ಇಲ್ಲ. ಬಸ್ಸಿಲ್ಲ, ಬಸ್ಸಲ್ಲಿ ಎಲ್ಲ ಬಸ್ಸಲ್ಲೇ ಹೋಗ್ತಾರೆ. ಫ್ರೀ ಬಸ್ ಆಗ್ಬಿಟ್ಟು ನಮ್ಗಳಿಗೆ ತುಂಬ ತೊಂದರೆ. ಆಟೋ ಡ್ರೈವರ್ ಇವತ್ತು ಬದುಕೋದೇ ಭಾರಿ ಕಷ್ಟ ಆಗ್ಬಿಟ್ಟಿದೆ ಸರ್. ಅದಕ್ಕೆ ಸರ್ ಹೇಳೋದು, ಯಾವುದೇ ಸರ್ಕಾರ ಬಂದರೂ ನಮ್ಮನ್ನ ನಿರ್ಲಕ್ಷ್ಯತೆ ಮಾಡ್ತಾವ್ರೆ ಇವತ್ತವರೆಗೂ. ದಯವಿಟ್ಟು ಆಟೋದವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಮಗೂ ಒಂದು ಒಳ್ಳೇದು ಮಾಡಿ ಅಂತ ನಾನು ಗನ್ನೋಸ್ ಆಟೋ ಪರವಾಗಿ, ಮಾಲೀಕರ ಚಾಲಕರ ಪರವಾಗಿ ನಾನು ಕೇಳ್ಕೊಂತ.
ವಿಜಯ್.
ಸರ್, ಈಗ ಇಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಕೆಲವೊಂದು ಇನ್ಫ್ರಾಸ್ಟ್ರಕ್ಚರ್ಸು ಈಗ ಡೆವಲಪ್ಮೆಂಟ್ಸ್ ಮಾಡಿದ್ರು, ಯಾವುದು ರೋಡ್ಗಳ ರಸ್ತೆಗಳನ್ನ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ರು, ಏರ್ಪೋರ್ಟ್ಗಳನ್ನ ಮಾಡಿದ್ರು, ಬ್ರಿಡ್ಜ್ಗಳನ್ನ ಮಾಡಿದ್ರು, ಅಂಡರ್ ಪಾಸ್ಗಳನ್ನ ಮಾಡಿದ್ರು. ಇದರಿಂದ ನಮಗೆ ಅನುಕೂಲ ಆಯ್ತಾ ಹೇಗೆ ಸರ್?
ಇಲ್ಲ ಸರ್, ಅದಂತೂ ತುಂಬ ಒಳ್ಳೆಯದಾಗಿದೆ, ಕೆಲಸಗಳಾಗಿದೆ, ಯಾವುದೂ ತೊಂದರೆ ಏನಾಗಿಲ್ಲ, ಎಲ್ಲ ಕೆಲಸಗಳು ಆಗಿದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಕೆಲಸ ಮಾಡಿದ್ದಾರೆ, ಯಾವುದೂ ಇದು ಮಾಡಿಲ್ಲ, ಎಲ್ಲ ಕೆಲಸ.
ಕೆಲವರು ಕಣ್ಣಿಗೆ ಕಾಣಿಸೋದಿಲ್ಲ, ಇವ್ರು ಮಾಡೋದು ಬರೀ ಮಾತಾಡೋದಾಯ್ತು ಅಂತ ಹೇಳ್ತಾರೆ, ಹೇಗೆ?
ಇಲ್ಲ ಸರ್, ಆ ರೀತಿ ಏನಿಲ್ಲ, ಕೆಲಸ ಮಾಡಿದ್ದಾರೆ, ತಕ್ಕ ಮಟ್ಟಿಗೆ ಮಾಡಿದ್ದಾರೆ, ಏನು ಮಾಡಬೇಕಾದನ್ನು ಮಾಡಿದ್ದಾರೆ. ಇನ್ನೂ ಕೆಲಸಗಳು ಆಗಬೇಕಾದ ಕೆಲಸಗಳು ಇದೆ, ಮಾಡಬೇಕು. ಈಗ ಎಲೆಕ್ಷನ್ ಏನೋ ಡಿಕ್ಲೇರ್ಡ್ ಆದರೆ ಹಂಗೆ ಸ್ಟಾಪ್ ಆಗುತ್ತೆ. ನೆಕ್ಸ್ಟು ಎಲ್ಲರೂ ಏನು ಜನಗಳು ಆಶೀರ್ವಾದ ಕೊಡ್ತಾರೆ, ಅವ್ರಿಗೆ ಒಳ್ಳೆಯದಾಗುತ್ತೆ.
ಭ್ರಷ್ಟಾಚಾರದ ಬಗ್ಗೆ ಏನು ಹೇಳ್ತೀರಾ ಸರ್ ಮೋದಿ ಅವ್ರು ಬಂದ ಮೇಲೆ?
ಇಲ್ಲ ಸರ್, ಆ ಥರ ಏನು ನಮಗೆ ಕಾಣ್ತಿಲ್ಲ.
ಮೊದಲು
ಮೋದಿಯವ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ ಅವರು.
ಅಲ್ಲ, ಮೊದಲೇ ಇದ್ದದ್ದು ನಾವು ಎಲ್ಲೋದ್ರೂ ದುಡ್ಡು ಕಾಸು ಕೊಡಬೇಕಿತ್ತು, ಏನಾದರೂ ಕೆಲಸ ಆಗಬೇಕು ಅಂದರೆ.
ಇಲ್ಲ ಸರ್, ಇಲ್ಲ ಅಂದರೆ ಮೋದಿಯವರು ಇವತ್ತವರೆಗೂ ಆ ಥರ ಏನು ಮಾಡಿಲ್ಲ, ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದಾರೆ. ಹಂಗೆ ಎಲ್ಲರಿಗೂ ಒಳ್ಳೇದಾಗಲಿ, ಇಡೀ ಇಂಡಿಯಾ ಜನಗಳಿಗೆ ಒಳ್ಳೇದು ಮಾಡಲಿ ಅಂತ ನಾನು ಹರಸ್ತೀನಿ ಅಷ್ಟೇ.
ಸರ್, ಮೋದಿಯವರು ಇರೋದ್ರಿಂದ ನಮ್ಮ ದೇಶದ ಗಡಿ ಭದ್ರತೆ ಹೇಗಾಗಿದೆ ಸರ್? ಸೈನಿಕರಿಗೆ
ಇಲ್ಲ, ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಅವರು ಎಲ್ಲ ಮೇಂಟೈನ್ ಮಾಡ್ತಾಯಿದ್ದಾರೆ. ಯಾವುದೇ ಆಗಲಿ ಪ್ರತಿಯೊಂದನ್ನು ಮೇಂಟೈನ್ ಮಾಡ್ತಾಯಿದ್ದಾರೆ, ಯಾವುದೇ ಥರ ಬೇರೆಯವ್ರ ಥರ ನೆಗ್ಲೆಕ್ಟ್ ಮಾಡ್ತಾಯಿಲ್ಲ ಸರ್. ಒಂದು ಏನೋ ಒಂದು ಒಳ್ಳೆತನ ಮಾಡ್ತಾಯಿದ್ದಾರೆ ಸರ್, ಅದ್ರ ಬಗ್ಗೆ ನಾವು ಇನ್ನೇನು ಹೇಳೋಕ್ಕಾಗಲ್ಲ.
ವರದಿ. ಸರ್, ತಮ್ಮ ಹೆಸರು?
ಗುರುಮೋಹ್ ಅಂತ, ಮೈಸೂರು.
ಯಾವ ಊರು ಸರ್? ಮೈಸೂರು. ಸರ್, ಇಲ್ಲಿ ಈಗ Lokasabha election ಇದೆ ಮೇಗೆ, ಇನ್ನು 3 ತಿಂಗಳು ಎಲೆಕ್ಷನ್ನು.
ಹಾಂ ಹಾಂ ಸರಿ.
ಇಲ್ಲಿ ಪ್ರತಾಪ್ ಸಿಂಹ ಅವರು ಪ್ರೆಸೆಂಟ್ MP. ಈಗ ಹೇಗಿದೆ ಸರ್ ಅವ್ರ ವರ್ಚಸ್ಸು, ಅಥವಾ ಮುಂದೆ ಏನಾದರೂ ಚೆನ್ನಾಗಿ ಡೆವಲಪ್ಮೆಂಟ್ ಎಲ್ಲ?
ಹಾಂ ಹಾಂ ಪರವಾಗಿಲ್ಲ, ಹಾಕಿ. ಓಕೆ, ಪರವಾಗಿಲ್ಲ.
ಈಗ 2 ಅವಧಿನಲ್ಲಿ ಅವ್ರು ಬಂದಿದ್ರು, ಮುಂದಿನ ಅವಧಿನಲ್ಲೂ ಏನಾದ್ರು ಬರ್ತಾರಾ
ಹ್ಞೂ, ಬಂದಿದ್ದೆ. ಹೌದು, ಪರವಾಗಿಲ್ಲ, ಅವರು ಬರಲಿ, ಅವರೇ ಬರಲಿ, ಸಂತೋಷ.
ಸರ್? ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮೆಚ್ಕೊಂಡಿದ್ದಾರೆ,
ಹಾಂ ಹಾಂ ಬಂದಿದೆ,
ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಪರವಾಗಿಲ್ಲ.
ಈಗ 10 ವರ್ಷ ಆಡಳಿತ ಮಾಡಿದ್ರು ಅವರು. ನೆಕ್ಸ್ಟು ಪುನಃ ಅವರೇ ಬರಬೇಕಾ ಅಥವಾ ಏನಾದ್ರು ಬದಲಾವಣೆ ಆಗಬೇಕಾ?
ಇನ್ನು ಯಾರಿಗೆ ಅದೃಷ್ಟ ಇದೆಯೋ ಅವ್ರು ಬರ್ತಾರೆ.
ನರೇಂದ್ರ ಮೋದಿ ಅವರು ಬದಲಾವಣೆ ಆಗ್ಬೇಕಾ ಅಥವಾ ಅವರೇ ಇದ್ರೆ ಚೆನ್ನಾಗಿರುತ್ತೆ ಹೇಗೆ?
ನಾ ಹೇಳೋಕ್ಕಲ್ಲ, ಹೇಗೆ ಹೇಳೋಕ್ಕಾಗತ್ತೆ, ಅವರೇ ಕಂಟಿನ್ಯೂ ಆಗೋದು. ಏನೋ ಒಳ್ಳೇದು ಮಾಡಿದ್ರೆ ಸರಿ ಎಲ್ಲರಿಗೂ.
ಯಾಕಂದ್ರೆ ಈಗ ಏನು ಅನಿಸುತ್ತೆ ಅವರ ಆಡಳಿತ ನಿಮ್ಗೆ ಒಪ್ಪಿಗೆ ಆಗಿದೆ?
ಏನು ಪರವಾಗಿಲ್ಲ, ಅವರು ಇದು ಪರವಾಗಿಲ್ಲ, ಅವ್ರ ಆಡಳಿತ ಪರವಾಗಿಲ್ಲ.
ಯಾಕಂದ್ರೆ ನೀವು ಸೀನಿಯರು. ಹಾಂ, ರಾಮ ಮಂದಿರ ನಿರ್ಮಾಣ ಮಾಡಿದ್ರು, ಹೇಗೆ ಅನ್ಸುತ್ತೆ?
ಹ್ಞೂ, ರಾಮನ ಇದಾಯಿತು, ಎಂಟ್ರಿ ಮಾಡಿದ್ರು, ಪರವಾಗಿಲ್ಲ. ಅವರು ಬಂದು ಕೆಲವೆಲ್ಲ ಒಳ್ಳೇದು ಮಾಡಿದ್ದಾರೆ, ಕೆಲವರು ಒಳ್ಳೇದು ಆಗಿದೆ.
ಮಂದಿರ ಹೇಗೆ ಸರ್? ಮಂದಿರದ ಬಗ್ಗೆ ಏನು ಹೇಳ್ತೀರಾ, ನಿಮ್ಮ ಅಭಿಪ್ರಾಯ?
ಮಂದಿರ ಬಗ್ಗೆ ಏನು ಚೆನ್ನಾಗಿದೆ, ಮಂದಿರ ಚೆನ್ನಾಗಿದೆ. ರಾಮ ಮಂದಿರ ತುಂಬ ದಿವಸದ ಓಪನ್ ಮಾಡಬೇಕು ಅಂತ ಎಲ್ಲ ಜನಗಳದು ಎಲ್ಲರಿಗೂ ಒಳ್ಳೇದಾಗಬೇಕು. ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಯಾರೇನಾದರೆ ದೇವ್ರ ಮೇಲೆ ನಂಬಿಕೆ ಇಟ್ಕೋಬೇಕು, ದೇವ್ರ ಮೇಲೆ ನಂಬಿಕೆ ಇಟ್ಕೋಬೇಕು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಶ್ರೀರಾಮ ನಿನ್ನೆ ದಿವಸ ಮೈಸೂರಲ್ಲಿ ಸುಮಾರು ಕಡೆ ಎಲ್ಲ ಕಡೆ ಭಾರಿ ಗ್ರ್ಯಾಂಡಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು.
ಎಲ್ಲರಿಗೂ ಸಂತೋಷ. ಅಂತ ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ನನ್ನ ಪಾಲಿಸಿ ಅಷ್ಟೇ.